ಶಾಲೆಗಳಿಗೆ ದಾಖಲಾತಿಗಳಿಲ್ಲದೆ ಬಹಳಷ್ಟು ಸರ್ಕಾರಿ ಶಾಲೆಗಳನ್ನ ರಾಜ್ಯದಾದ್ಯಂತ ಮುಚ್ಚಲಾಗ್ತಾ ಇದೆ. ಆದರೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಆಂಧ್ರಪ್ರದೇಶ ಗಡಿಗೆ ಹೊಂದಿಕೊಂಡಿರುವಂತ ಪಿ ಚೆನ್ನಯ್ಯಗಾರಪಲ್ಲಿ ಶಾಲೆಯಲ್ಲಿ ಶಿಕ್ಷಕರ ಒಂದು ಕಾಳಜಿಯಿಂದ ಹಾಗೂ ತಮ್ಮ ಕರ್ತವ್ಯ ನಿಷ್ಠೆಯಿಂದ ಆಂಧ್ರಪ್ರದೇಶದಿಂದಲೂ ಸಹ ವಿದ್ಯಾರ್ಥಿಗಳು ಬಂದು ನಮ್ಮ ಕರ್ನಾಟಕ ಕನ್ನಡ ಶಾಲೆಯಲ್ಲಿ ಓದುತ್ತಿರುವುದು ತುಂಬಾ ಸಂತೋಷದ ವಿಷಯ. ಶಾಲೆಯನ್ನ ಬಹಳ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಅಂತಾನೆ ಅನುಕೂಲಕ್ಕಾಗಿ ಗೋಡೆಗಳು ಹಾಗೂ ಮೇಲ್ಛಾವಣಿಯ ಮೇಲೆಯೂ ಸಹ ಸಂಪೂರ್ಣವಾಗಿ ವರ್ಣಮಾಲೆ, ಕಾಗುಣಿತ, ಸ್ವತಂತ್ರ ಹೋರಾಟಗಾರರ ಭಾವಚಿತ್ರಗಳು, ಕವಿಗಳು ಸೇರಿದಂತೆ ಸಂಪೂರ್ಣವಾಗಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತಹ ಎಲ್ಲ ಚಿತ್ರಗಳನ್ನ ಅಂಟಿಸಲಾಗಿದೆ. ಯಾವುದೇ ಖಾಸಗಿ ಶಾಲೆಗೆ ಕಮ್ಮಿ ಇಲ್ಲ ಎಂಬಂತೆ ವಿದ್ಯಾರ್ಥಿಗಳಿಗೆ ಐಡಿ ಕಾರ್ಡ್, ಯೂನಿಫಾರ್ಮ್ ಸಹ ನೀಡಲಾಗಿದೆ. ಇನ್ನು ಶಾಲೆಯ ಸಹಶಿಕ್ಷಕರಾದ ಕೋದಂಡರಾಮಯ್ಯ ಮಾತನಾಡಿ, ಶಾಲೆಗೆ ಆಂಧ್ರಪ್ರದೇಶದ ವಿದ್ಯಾರ್ಥಿಗಳು ಸಹ ಬಂದು ದಾಖಲಾಗುತ್ತಿದ್ದು, ದಾಖಲಾತಿ ಮಾಡಿಕೊಂಡು ಅವರಿಗೆ ಭಾಷೆ ಕಲಿಸೋದು ಹಾಗೂ ವಿದ್ಯಾಭ್ಯಾಸ ನೀಡೋದು ತುಂಬಾ ಕಷ್ಟದ ವಿಷಯ. ಆದರೂ ಸಹ ನಾವು ಮಕ್ಕಳೊಂದಿಗೆ ಬೆರೆತು ಕನ್ನಡ ಭಾಷೆ ಹಾಗೂ ವಿದ್ಯಾಭ್ಯಾಸವನ್ನ ನೀಡುತ್ತಿದ್ದೇವೆ ಅಂತ ತಿಳಿಸಿದ್ರು. ವರದಿ ರಫಿಯುಲ್ಲಾ, AB News, Srinivasapura.
ನಮಸ್ಕಾರ, ನನ್ನ ಹೆಸರು ಎಸ್ ಎನ್ ಕೋದಂಡರಾಮಯ್ಯ ಅಂತ. ಇಲ್ಲಿ ಸಹಶಿಕ್ಷಕರಾಗಿ ಸುಮಾರು ಎಂಟು ವರ್ಷಗಳಿಂದ ಕೆಲಸ ನಿರ್ವಹಣೆ ಮಾಡ್ತಾಯಿದ್ದೀನಿ. ಇವರು ನಮ್ಮ ಮುಖ್ಯ ಶಿಕ್ಷಕರು ಎಸ್ ಜಿ ಆನಂದ್ ಕುಮಾರ್ ಅಂತ. ಇವರು ಫಸ್ಟ್ ಅಪಾಯಿಂಟ್ಮೆಂಟು ಎರಡು ಸಾವಿರದ ಎಂಟು, ಅಲ್ಲಿಂದ ಇಲ್ಲಿ ತನಕ ವರ್ಕ್ ಮಾಡ್ಕೊಂಡು ಬರ್ತಾಯಿದ್ದಾರೆ. ಇದು ನಮ್ಮ ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆ ಪಿ ಚೆನ್ನಗಿರಿಪಲ್ಲಿ ಅಂತ. ಇಲ್ಲಿನ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಅರ್ಧ ಆಂಧ್ರ ಅರ್ಧ ಕರ್ ಕರ್ನಾಟಕ ಇರ್ತಕ್ಕಂಥ ಒಂದು ಶಾಲೆ. ಇಲ್ಲಿ ಬಹುತೇಕ ಮಕ್ಕಳು ಆಂಧ್ರದಿಂದನೇ ಬರ್ತಾರೆ. ಮತ್ತು ನಮ್ಮೂರಿನ ಮಕ್ಕಳು ಇಲ್ಲಿ ಒಂಬತ್ತು ಜನ ಇದ್ದಾರೆ. ಅಂದರೆ ಕನ್ನಡ ಶಾಲೆ ಮಕ್ಕಳು ಒಂಬತ್ತು ಜನ, ಎಂಟು ಜನ ಆಂಧ್ರದಿಂದ ಬರ್ತಾರೆ. ಒಟ್ಟು ಹದಿನೇಳು ಜನ ಇಲ್ಲಿ ವ್ಯಾಸಂಗ ಮಾಡ್ತಾಯಿದ್ದಾರೆ. ಇಲ್ಲಿ ನಮಗೆ ಬಹಳ ಚಾಲೆಂಜ್ ಇರ್ತಕ್ಕಂಥದ್ದು ಏನಪ್ಪ ಅಂದರೆ ಭಾಷೆಯನ್ನು ಕಲಿಸ್ತಕ್ಕಂಥದ್ದು. ಯಾಕಪ್ಪ ಅಂದರೆ ಇದು ಆಂಧ್ರಗೆ ಹೊಂದ್ಕೊಂಡಿರೋದ್ರಿಂದ ಭಾಷೆ ಕಲಿಸೋದು ತುಂಬ ಕಷ್ಟ ಆಗಿದೆ. ಮಕ್ಕಳು ಬಂದ ತಕ್ಷಣ ತೆಲುಗುದಲ್ಲೇ ಮಾತಾಡಬೇಕಾಗ್ತದೆ. ತೆಲುಗುದಲ್ಲಿ ಮಾತಾಡಿ ಮತ್ತು ನಮ್ಮ ಭಾಷೆಯನ್ನು ಅವರಿಗೆ ಕಲಿಸ್ಬೇಕಾಗ್ತದೆ. ಈಗ ಏನಪ್ಪ ಅಂದರೆ ಎಲ್ಲ ಕಡೆ ಕಾನ್ವೆಂಟು ಮಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ನಮ್ಮ ಮಕ್ಕಳನ್ನು ಕರ್ಕೊಂಬಂದು ನಮ್ಮ ಭಾಷೆಯನ್ನು ಕಲಿಸೋದು ಮತ್ತು ಶಿಕ್ಷಣನ ಕೊಡೋದು ತುಂಬ ತುಂಬ ಅಂದರೆ ಅದು ನಾವು ತುಂಬ ಇಂಟ್ರೆಸ್ಟ್ ತಗೊಂಡು ಅವರಿಗೆ ಕಲಿಸ್ತಾ ಇದ್ದೀವಿ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ತುಂಬ ಕಷ್ಟಕರವಾಗಿರ್ತಾಯಿತ್ತು. ಅದ್ರ ಜೊತೆಗೆ ಪೇರೆಂಟ್ಸ್ ಕೂಡ ನಮಗೆ ತುಂಬ ಸಹಕಾರ ಕೊಡ್ತಾಯಿದ್ದಾರೆ ಅವ್ರ ಮಕ್ಕಳನ್ನು ಕಲಿಸಿ. ಮತ್ತು ನಾವು ಏನು ಹೇಳ್ತೀವೋ.